ಕರ್ನಾಟಕ ಜನತೆಯಲ್ಲಿ ಎ.ವಿ. ನಾಗರಾಜ್ ಮಾಡುವ ನಮಸ್ಕಾರಗಳು. ಈಗಾಗಲೇ ನಾನು ಪ್ರಸ್ತಾಪ ಮಾಡಿರೋದು ಒಂದು ಗಣೇಶ ದೇವಸ್ಥಾನ, ಅದೇ ಆವರಣದಲ್ಲಿ ಮೂರು ಐಷಾರಾಮಿ ಕಲ್ಯಾಣ ಮಂಟಪ, ಅದರಲ್ಲಿ ಶ್ರೀರಸ್ತು, ಶುಭಮಸ್ತು, ಶುಭೋದಯ, ವಿಜಯಸೂರ್ಯ ಈ ಮೂರು ಹೆಸರನ್ನ ಪ್ರಸ್ತಾಪ ಮಾಡಿದ್ದೀನಿ. ನಮ್ಮ ಈ ಶ್ರೀರಾಂಪುರ ಕಾಲೋನಿ, ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಈ ಜಾಗಕ್ಕೆ ಪ್ರಪಂಚದಲ್ಲಿ ಯಾವುದೇ ಜಾಗದಿಂದ ಇದ್ರೂ ಸರ್ಕಾರದ ಬಸ್ಸಿಂದ ಬಂದು ಇಳಿಬೋದು. ಯಾಕೆಂದರೆ ಅಲ್ಲಿ BMTC KSRTC bus stand ಎದುರೇ ನಂದು ಜಾಗ ಇರೋದು. ದಯವಿಟ್ಟು ತಾವೆಲ್ಲ ಬಂದು ನನ್ನ ಒಂದು ಕೆಲಸ ಕಾರ್ಯಗಳಿಗೆ ಸಪೋರ್ಟ್ ಮಾಡಬೇಕಾಗಿ ಪ್ರಾರ್ಥನೆ. 5,000 ರೂಪಾಯಿ ಮೇಲ್ಪಟ್ಟು ಯಾರೇ ಕೊಟ್ಟರು ದಾನನ ಅವರಿಗೆ ಒಂದು ದಿನ ಮೂರು ಕಲ್ಯಾಣ ಮಂಟಪದಲ್ಲಿ ಒಂದು ಕಲ್ಯಾಣ ಮಂಟಪ ಉಚಿತವಾಗಿ ನೀಡಲಾಗುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ.